ಸಮಸ್ತ ಕುಲ ಬಾಂಧವರು ಬರಬೇಕು.
ಸರ್ ಹೇಳಿ, ಇವತ್ತು ಸಭೆ ಸೇರಿದ್ರ, ಹೋರಾಟದ ಬಗ್ಗೆ ರೂಪುರೇಷೆ ತಯಾರು ಮಾಡಿದ್ದಾರೆ, ಏನ್ ಸರ್?
ಸರ್ ಏನಿದ್ದಾರೆ ಈ ನೀಚ ವ್ಯಕ್ತಿ ಶಾಸಕ munirathna ಏನಿದ್ದಾನೆ, ಅವನು ನಮ್ಮ ಒಕ್ಕಲಿಗರಿಗೆ ಏಕವಚನದಲ್ಲಿ ಅಮ್ಮ ಅಕ್ಕ ಹೆಂಡತಿ ಅನ್ನೋ ಥರ ಮಾತಾಡಿ, ಅವನು ಪರ್ಸನಲ್ ಇದ್ರೆ ಏನಾದರೂ ಮಾತಾಡ್ಕೊಳ್ಳಿ, ಜನಾಂಗ ಹಿಡಿದು ನಿನ್ನ ಗೌಡ. ನಾವು ನಮ್ಮ nelamangalaದಲ್ಲಿ ಎಲ್ಲ okkaliga ಕುಲ ಬಾಂಧವರು ಸೇರಿ ಅವನ ಬಗ್ಗೆ ಒಂದು ಪ್ರತಿಭಟನೆ ಮಾಡಬೇಕು, ಅವನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅಂದ್ಬಿಟ್ಟು ಅಂತ ರಾಜ್ಯಪಾಲರಿಗೆ ಒಂದು ಮನವಿ ಕೊಡಬೇಕು ಮತ್ತು ತಹಸೀಲ್ದಾರ್ಗೆ ಒಂದು ಮನವಿ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾವು ಸಭೆ ಸೇರಿ ಒಂದು ಬುಧವಾರ ದಿವಸ ಹತ್ತು ಗಂಟೆಗೆ ನಾವೊಂದು nelamangalaದಲ್ಲಿ ಸಭೆ ಬಗ್ಗೆ ಏನೋ protest ಮಾಡ್ತಾ ಇದ್ದೀವಿ. ಆದ್ರಿಂದ ಎಲ್ಲ ನಮ್ಮ ಕಾರ್ಯಕ್ರಮ ಕುಲವಸ್ತರು ಎಲ್ಲಾರು ಒಟ್ಟಾಗಿ ಸೇರಬೇಕು ಅಂದ್ಬಿಟ್ಟು ಒಂದು ಐ ಬಿಲ್ ಒಂದು ಮೀಟಿಂಗ್ ಮಾಡಿದ್ದೀವಿ. ಎಲ್ಲ ಸೇರ್ಕೊಂಡು ಬುಧವಾರ ಹತ್ತು ಗಂಟೆಗೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಸರ್, ಸ್ವಾಮೀಜಿ ಬಗ್ಗೆ ಈ ಹಿಂದೆ ಮಾತಾಡಿದ್ರು, ಒಕ್ಕಲಿಗರ ಮೌನವೇ ಇವತ್ತು ಇನ್ನೊಂದು ಪ್ರಕರಣಕ್ಕೆ.
ಸ್ವಾಮೀಜಿ ಬಗ್ಗೆ ಮಾತಾಡಿ ಎಷ್ಟು ಹೋಗಿ ಅವ್ರ ಕಾಲು ಹಿಡ್ಕೊಂಬಿಟ್ರು, ಮತ್ತೆ ಹಾಗೆ ಹಂಗೆ ಅದು ಮುಚ್ಚೋಯ್ತದು. ಈ ನೆಕ್ಸ್ಟು ಏನಾಗಿದೆ ಅಂತ ಹೇಳಿದ್ರೆ, ನಾವು ಒಕ್ಕಲಿಗರು ಇಡೀ ಬಿತ್ತಿ ಕಣ್ಗ ಬೆಳೆಯುವಂಥವ್ರು. ನಾವು ಇದ್ರೆ ಸುಮ್ಮನಿರ್ತೀವಿ, ಇದ್ರೆ ನಮ್ಮನ್ನ ಯಾರು ಕಂಟ್ರು ಹಿಡಿಯೋಕ್ಕಾಗೋದಿಲ್ಲ. ಇಂಥವ್ರಿಗೆಲ್ಲ ನಾವು ಏನಾಗಿದೆ ಅಂತ ಹೇಳಿದ್ರೆ, ಈ ನಮ್ಮ ಇಲ್ಲಿ ಸ್ವಲ್ಪ ಈ ರಾಜಕಾರಣದಿಂದ ನಮ್ಮಲ್ಲಿ ನಮ್ಮ ಇದು ಸ್ವಲ್ಪ ಅಸೂಯೆ ಇದೆ. ಹಿಂಗಾಗಿ ನಮ್ಮಲ್ಲಿ ಎಲ್ಲ ಸಮುದಾಯದ ದೊಡ್ಡವರೆಲ್ಲ ಸೇರ್ಕೊಂಡು ರಾಜಕಾರಣ ಬೇರೆ, ಸಮುದಾಯ ವಿಚಾರ ಬೇರೆ. ಹಾಗಾಗಿ ಸಮುದಾಯ ವಿಚಾರ ಬಂದಾಗ ಎಲ್ಲ ಒಟ್ಟಾಗಿ ಸೇರಿ ಅದನ್ನು ಒಂದು protest ಮಾಡಬೇಕು, ಎಲ್ಲರಿಗೂ ಆಗ್ಬೇಕು, ಇದು ಸೇರ್ಕೊಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸೇರಿ ಎಲ್ಲ ದೊಡ್ಡವರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಇದು ಬುಧವಾರ protest ಮಾಡೋಕ್ಕೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಸಮಸ್ತ ಕುಲ ಬಾಂಧವರು ಬರಬೇಕು.
ಸರ್ ಹೇಳಿ, ಇವತ್ತು ಸಭೆ ಸೇರಿದ್ರ, ಹೋರಾಟದ ಬಗ್ಗೆ ರೂಪುರೇಷೆ ತಯಾರು ಮಾಡಿದ್ದಾರೆ, ಏನ್ ಸರ್?
ಸರ್ ಏನಿದ್ದಾರೆ ಈ ನೀಚ ವ್ಯಕ್ತಿ ಶಾಸಕ munirathna ಏನಿದ್ದಾನೆ, ಅವನು ನಮ್ಮ ಒಕ್ಕಲಿಗರಿಗೆ ಏಕವಚನದಲ್ಲಿ ಅಮ್ಮ ಅಕ್ಕ ಹೆಂಡತಿ ಅನ್ನೋ ಥರ ಮಾತಾಡಿ, ಅವನು ಪರ್ಸನಲ್ ಇದ್ರೆ ಏನಾದರೂ ಮಾತಾಡ್ಕೊಳ್ಳಿ, ಜನಾಂಗ ಹಿಡಿದು ನಿನ್ನ ಗೌಡ. ನಾವು ನಮ್ಮ nelamangalaದಲ್ಲಿ ಎಲ್ಲ okkaliga ಕುಲ ಬಾಂಧವರು ಸೇರಿ ಅವನ ಬಗ್ಗೆ ಒಂದು ಪ್ರತಿಭಟನೆ ಮಾಡಬೇಕು, ಅವನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅಂದ್ಬಿಟ್ಟು ಅಂತ ರಾಜ್ಯಪಾಲರಿಗೆ ಒಂದು ಮನವಿ ಕೊಡಬೇಕು ಮತ್ತು ತಹಸೀಲ್ದಾರ್ಗೆ ಒಂದು ಮನವಿ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾವು ಸಭೆ ಸೇರಿ ಒಂದು ಬುಧವಾರ ದಿವಸ ಹತ್ತು ಗಂಟೆಗೆ ನಾವೊಂದು nelamangalaದಲ್ಲಿ ಸಭೆ ಬಗ್ಗೆ ಏನೋ protest ಮಾಡ್ತಾ ಇದ್ದೀವಿ. ಆದ್ರಿಂದ ಎಲ್ಲ ನಮ್ಮ ಕಾರ್ಯಕ್ರಮ ಕುಲವಸ್ತರು ಎಲ್ಲಾರು ಒಟ್ಟಾಗಿ ಸೇರಬೇಕು ಅಂದ್ಬಿಟ್ಟು ಒಂದು ಐ ಬಿಲ್ ಒಂದು ಮೀಟಿಂಗ್ ಮಾಡಿದ್ದೀವಿ. ಎಲ್ಲ ಸೇರ್ಕೊಂಡು ಬುಧವಾರ ಹತ್ತು ಗಂಟೆಗೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಸರ್, ಸ್ವಾಮೀಜಿ ಬಗ್ಗೆ ಈ ಹಿಂದೆ ಮಾತಾಡಿದ್ರು, ಒಕ್ಕಲಿಗರ ಮೌನವೇ ಇವತ್ತು ಇನ್ನೊಂದು ಪ್ರಕರಣಕ್ಕೆ.
ಸ್ವಾಮೀಜಿ ಬಗ್ಗೆ ಮಾತಾಡಿ ಎಷ್ಟು ಹೋಗಿ ಅವ್ರ ಕಾಲು ಹಿಡ್ಕೊಂಬಿಟ್ರು, ಮತ್ತೆ ಹಾಗೆ ಹಂಗೆ ಅದು ಮುಚ್ಚೋಯ್ತದು. ಈ ನೆಕ್ಸ್ಟು ಏನಾಗಿದೆ ಅಂತ ಹೇಳಿದ್ರೆ, ನಾವು ಒಕ್ಕಲಿಗರು ಇಡೀ ಬಿತ್ತಿ ಕಣ್ಗ ಬೆಳೆಯುವಂಥವ್ರು. ನಾವು ಇದ್ರೆ ಸುಮ್ಮನಿರ್ತೀವಿ, ಇದ್ರೆ ನಮ್ಮನ್ನ ಯಾರು ಕಂಟ್ರು ಹಿಡಿಯೋಕ್ಕಾಗೋದಿಲ್ಲ. ಇಂಥವ್ರಿಗೆಲ್ಲ ನಾವು ಏನಾಗಿದೆ ಅಂತ ಹೇಳಿದ್ರೆ, ಈ ನಮ್ಮ ಇಲ್ಲಿ ಸ್ವಲ್ಪ ಈ ರಾಜಕಾರಣದಿಂದ ನಮ್ಮಲ್ಲಿ ನಮ್ಮ ಇದು ಸ್ವಲ್ಪ ಅಸೂಯೆ ಇದೆ. ಹಿಂಗಾಗಿ ನಮ್ಮಲ್ಲಿ ಎಲ್ಲ ಸಮುದಾಯದ ದೊಡ್ಡವರೆಲ್ಲ ಸೇರ್ಕೊಂಡು ರಾಜಕಾರಣ ಬೇರೆ, ಸಮುದಾಯ ವಿಚಾರ ಬೇರೆ. ಹಾಗಾಗಿ ಸಮುದಾಯ ವಿಚಾರ ಬಂದಾಗ ಎಲ್ಲ ಒಟ್ಟಾಗಿ ಸೇರಿ ಅದನ್ನು ಒಂದು protest ಮಾಡಬೇಕು, ಎಲ್ಲರಿಗೂ ಆಗ್ಬೇಕು, ಇದು ಸೇರ್ಕೊಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸೇರಿ ಎಲ್ಲ ದೊಡ್ಡವರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಇದು ಬುಧವಾರ protest ಮಾಡೋಕ್ಕೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.